ಚಿತ್ರದುರ್ಗ ತಾಲೂಕಿನ ಗೋನೂರು ಸಮೀಪ ನಡೆಯುತ್ತಿರುವ ಭದ್ರಾ ಮೇಲ್ದಂಡೆ ಯೋಜನೆ ಕಾಮಗಾರಿ ಸ್ಥಳಕ್ಕೆ ಶಾಸಕ ಬಿ ದೇವೇಂದ್ರಪ್ಪ ಸ್ಥಳಕ್ಕೆ ಭೇಟಿ ನೀಡಿ ವೀಕ್ಷಿಸಿ ಪರಿಶೀಲನೆ ನಡೆಸಿದರು. ಕಾಮಗಾರಿ ಕುರಿತು ಅಧಿಕಾರಿಗಳಿಂದ ಮಾಹಿತಿ ಪಡೆದರು.
ಹೈವೇ ಇದು ಬೈಪಾಸ್ ಆಗೋಕ್ಕಿಂತ ಮುಂಚೆನೆ ಮಾಡಿದ್ದಾರೆ. ಒಬ್ರು ಯಾರನ್ನಮ್ಮ? ಯಾರೊಬ್ರು ಹೇಳ್ತಾರೆ. ಈಗ ಎಷ್ಟು ಬಿಡುಗಡೆ ಇದೆಯಮ್ಮ? 1200 ಕೋಟಿ ಅಲ್ವಾ ನಮ್ಮ jagalur?
jagalur 1200 ಕೋಟಿ ಸರ್.
ಅದ್ರಾಗ ಎಷ್ಟು ಬಿಟ್ಟಾಗಿದೆ?
ಅದರಲ್ಲಿ 170 ಕೋಟಿ ಈಗ ನಮ್ಮ ಪೇಮೆಂಟ್ ಆಗಿದೆ ಸರ್.
ಪೇಮೆಂಟ್ ಆಗಿದೆ. ಆದ್ರೂ ಅದಕ್ಕೆ ಡಬಲ್ ಕೆಲಸ ಮಾಡಿದ್ದಾರೆ. ಇನ್ನು ಆಗಂತದಿದೆ. ಒಂದು ಭರವಸೆ ಇಟ್ಕೊಳ್ಳೋಣ, ಏನಾಗುತ್ತೆ ನೋಡೋಣ.
ಇದೇ ವೇಳೆ ಶಾಸಕ ಬಿ ದೇವೇಂದ್ರಪ್ಪ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಭದ್ರಾ ಮೇಲ್ದಂಡೆ ನೀರಾವರಿ ಯೋಜನೆಯು ರಾಷ್ಟ್ರೀಯ ಯೋಜನೆಯಾಗಿ ಮಾನ್ಯತೆ ಪಡೆದಿಲ್ಲ. ವಿರೋಧ ಪಕ್ಷದವರು ಸೇರಿದೆ ಎಂದು ಹೇಳುವುದು ಸತ್ಯಕ್ಕೆ ದೂರವಾಗಿದ್ದು, ಈ ಯೋಜನೆ ಕೇಂದ್ರ ಸರ್ಕಾರ ಅನುದಾನ ಬಿಡುಗಡೆ ಮಾಡಿಲ್ಲ, ರಾಜ್ಯ ಸರ್ಕಾರ ಮಾತ್ರ ಅನುದಾನ ಬಿಡುಗಡೆ ಮಾಡಿದ್ದು, ಗಾಂಧಿ ಜಯಂತಿ ವೇಳೆ ಭದ್ರಾ ಯೋಜನೆ ನೀರಾವರಿ ಯೋಜನೆ jagalur ಶಾಖಾ ಕಾಲುವೆ ಕಾಮಗಾರಿ ಪೂರ್ಣಗೊಂಡು ತಾಲೂಕಿಗೆ ಭದ್ರೆ ಹರಿಯಲಿದ್ದಾಳೆ. ಇನ್ನು jagalur ಶಾಖಾ ಕಾಲುವೆ ಕಾಮಗಾರಿ ಶೇಕಡ 25ರಷ್ಟು ಕಾಮಗಾರಿ ಪೂರ್ಣಗೊಂಡಿದ್ದು, ಅತಿ ಶೀಘ್ರದಲ್ಲಿ ತಾಲೂಕಿಗೆ ಭದ್ರೆ ನೀರನ್ನು ತಂದೇ ತರುತ್ತೇನೆ ಎಂದು ಭರವಸೆ ನೀಡಿದರು.
ಎಲ್ಲ ಇವತ್ತು ಈಗ ಜಗಳೂರಿನಿಗೆ ಸಂಬಂಧಪಟ್ಟ 3 ನೀರಾವರಿ ಯೋಜನೆಗಳಿದ್ದಾವೆ. ಒಂದು ಅಪ್ಪರ್ ಭದ್ರಾ, ಎರಡನೇದು 57 ಕೆರೆ ನೀರಾವರಿ ಕೆರೆಗಳು ತುಂಬಿಸಂಥ ಯೋಜನೆ, ಮತ್ತೊಂದು ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆ. ಈಗಾಗಲೇ 57 ಕೆರೆದು ಸ್ವಲ್ಪ ಹೆಚ್ಚು ಕಮ್ಮಿ ಸಂಪೂರ್ಣವಾಗಿ ಮುಗಿದು ಹೋಗಿರ್ತಕ್ಕಂಥ ಕೆಲಸ. ಇನ್ನು ಸಣ್ಣ ಪುಟ್ಟ ಬಾಕಿ ಇದ್ದಾವೆ. ಅದ್ರ ಕಡೆ ನಾವು ಹೆಚ್ಚು ಗಮನ ಕೊಡೋಂಥ ಕೆಲಸ ಏನಿಲ್ಲ, ಅವ್ರ ಪಾಡಿಗೆ ಇಲಾಖೆಯವ್ರು ಮಾಡ್ತಾರೆ. ಆ ಭರವಸೆ ನಮಗಿದೆ, ಸಿಕ್ಕಾಗಿದೆ.
ಎರಡನೇದು ಬಹುಗ್ರಾಮ ಕುಡಿಯುವ ನೀರಿನ ಯೋಜನೆ, ಅದು ಸಹ ಕಾಮಗಾರಿ ಹಂತದಲ್ಲಿದೆ. ಇನ್ನು ಉಳಿದದ್ದು ಮೊಟ್ಟ ಮೊದಲ ಬಾರಿಗೆ ಹುಟ್ಟಿದಂಥ ಕೂಸು ಅಂದರೆ ಅಪ್ಪರ್ ಭದ್ರ. ಇದ್ರ ಬಗ್ಗೆ ಭಾಳ ಗೊಂದಲ ಇತ್ತು. ಇಲ್ಲಿವರೆಗೂ ಎಲ್ಲರೂ ಹಂಗೆ ತಿಳ್ಕೊಂಡಿದ್ದಾರೆ. ನಾವು ಇಲ್ಲಿ ಇವತ್ತು ಬಂದಾದಮೇಲೆ ಇಲ್ಲಿ ಎಂಥ ಸವಾಲುಗಳಿದ್ದಾವೆ, ಎಂಥ ಹೋರಾಟ ಇದೆ, ಇವತ್ತು ಕೇಂದ್ರ ಸರ್ಕಾರಕ್ಕೆ ನಾವು ಎಚ್ಚರಿಕೆ ಕೊಡುವಂಥ ಮಾತುಗಳನ್ನು ಎಲ್ಲರ ಪರವಾಗಿ ಹೇಳ್ಬೇಕಾಗ್ತದೆ. ಹಿಂದಿರ್ತಕ್ಕಂಥ ಅವಧಿಯಲ್ಲಿ ನಮ್ಮ ಶಾಸಕರುಗಳು ಇದು ಕೇಂದ್ರ ಯೋಜನೆಗೆ ಒಳಪಟ್ಟಿದೆ ಅನ್ನಂಥ ಮಾತು ಹೇಳಿ ಎಲ್ಲರಿಗೂ ಆಶಾಭಾವನೆ ಹುಟ್ಟಿಸಿದ್ರು. ಆದರೆ ಈಗ ಸುಮಾರು 6 ತಿಂಗಳ ಕೆಳಗಡೆ ನಮ್ಮ ನೀರಾವರಿ ಸಚಿವರು, KPCC ಚೇರ್ಮನ್ರು, ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ DK Shivakumar ಸಾಹೇಬರು ಏನೀಗ ಅಪ್ಪರ್ ಭದ್ರ ಪ್ರಾರಂಭದಿಂದ ಅಪ್ ಟು ಎಂಡ್ ಆಗೋವರೆಗೆ ಇರ್ತಕ್ಕಂಥ ಶಾಸಕರು, MPಗಳು, MLCಗಳು, ಮಂತ್ರಿಗಳು ಎಲ್ಲರ ಸರ್ವ ಪಕ್ಷದ ನಿಯೋಗದಲ್ಲಿ ನಮಗೆ ಈ ಕೇಂದ್ರ, ಈ ಯೋಜನೆ ಕೇಂದ್ರಕ್ಕೆ ಇಲ್ಲಿ ಒಳಪಟ್ಟಿಲ್ಲ ಅನ್ನೋಂಥ ಕೇಳಿ ಎಲ್ರಿಗೂ ಆಘಾತ ಆಯಿತು. ಆ ನಿಟ್ಟಿನಲ್ಲಿ ಇವತ್ತೇನು ರಾಜ್ಯ ಸರ್ಕಾರನೇ ಕೊಟ್ಟಂಥ ಸುಮಾರು 170 ಅಥವಾ 200 ಕೋಟಿ ಹತ್ರ ಮೊದಲನೇ ಕಂತಿನ ಹಣವನ್ನು ಬಿಡುಗಡೆ ಆಗಿದೆ. ಆದರೆ ದೊಡ್ಡ ಹೋರಾಟದಾಗಿ ಭಾಳ ಪ್ರಮುಖ ಸವಾಲಾಗಿರ್ತಕ್ಕಂಥದ್ದು ಏನು ಚಳ್ಳಕೆರೆ ಚಿತ್ರದುರ್ಗ ಮಾರ್ಗವಾಗಿ ರೈಲ್ವೆ ಹಳಿ ಇರ್ಬೋದು, ಅದಾದಮೇಲೆ ಸ್ಟೇಟ್ ಹೈವೇ, ಅದಾದ ನಂತರ ನ್ಯಾಷನಲ್ ಹೈವೇ, ಜೊತೆಗೆ ಈ ಏನು ಗ್ಯಾಸ್ ಪೈಪ್ ಅಂದರೆ ಪೂನಾ ಟು ಚೆನ್ನೈ ಹೋಗೋಂಥ ಗ್ಯಾಸ್ ಪೈಪ್ನು ಅಲ್ಲಿಂದ ಈ ಕೆನಾಲ್ಗಳನ್ನ ತರೋಂಥದ್ದು ಸುಲಭ ಸಾಧ್ಯ ಇಲ್ಲ. ಯಾಕಂದರೆ ನಾವು ಕಣ್ಣಾರೆ ಆ ಸ್ಥಳಗಳಿಗೆ ಪ್ರಾಕ್ಟಿಕಲ್ ಆಗಿ ನೋಡಿದಾಗ ಗೊತ್ತಾಯ್ತು ಇವ್ರಿಗೆ ಎಂಥ ಸವಾಲಿದೆ ಅಂತ. ನಿಜವಾಗ್ಲೂ ನಾನು ಎಲ್ಲರಿಗೆ ಇದರಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ಟೆಕ್ನಿಷಿಯನ್ಸ್ ಇರ್ಬೋದು, ತಂತ್ರಗಾರಿಕೆ ಇರ್ಬೋದು ಮತ್ತು ಇಂಜಿನಿಯರು, ನಮ್ಮ ಸರ್ಕಾರ, ಕಾಂಟ್ರಾಕ್ಟು ಎಲ್ಲರಿಗೂ ಅಭಿನಂದನೆ ಹೇಳಕ್ಕೆ ಬಯಸ್ತಾ ಇದ್ದೀನಿ. ನಮಗೆ ಇವತ್ತು ದೊಡ್ಡ ಒಂದು ನಂಬಿಕೆ ಬಂದಿದೆ. ಇನ್ನಿರ್ತಕ್ಕಂಥದ್ದು ಕೇವಲ ಸಮತಟ್ಟಾದ ಜಾಗದಲ್ಲಿ ತಗೊಂಡೋಗೋಂಥದ್ದು. ಆದರೆ ಇಲ್ಲಿರ್ತಕ್ಕಂಥ ಸವಾಲು ಆಲ್ಮೋಸ್ಟ್ ಆಲ್ ಎಲ್ಲ ಮುಗಿದೋಗಿದೆ. ನಮಗೆ ಯಾರಿಗೂ ಗೊತ್ತಿಲ್ಲ, ಬೈಪಾಸ್ ಚಿತ್ರದುರ್ಗದಲ್ಲಿ ನ್ಯಾಷನಲ್ ಹೈವೇ ಹೋಗಿದೆಯಲ್ಲ, ಅದು ಆಗೋಕ್ಕಿಂತ ಮುಂಚೆನೇ ಅಲ್ಲಿ ಸುರಂಗ ಮಾರ್ಗವನ್ನು ತೆಗೆದಿದ್ದಾರೆ. ಇನ್ನು ಸ್ವಲ್ಪ ಹೆಚ್ಚು ಕಡಿಮೆ 100 ಎಷ್ಟಮ್ಮ ಪೈಪ್ಗಳು ಇಲ್ಲಿ ಹೋಗಿರೋದು, ಅದು ಪಿಲ್ಲರ್ಸ್
110 ಪಿಲ್ಲರ್ಸ್.
110 ಪಿಲ್ಲರು ಏನೀಗ ಮೈಸೂರ ಹತ್ರ ಪಾಂಡವಪುರದ ಹತ್ರ ಹೋಗಿರೋಂಥ ಒಂದು ದೃಶ್ಯ ನೋಡಿದರೆ ಮೇಲ್ಗಾವಲೆ, ಅದನ್ನು ಕೊಡೋಕ್ಕಂತ ಏನು ಕರೀತಾರೆ ಕನ್ನಡದಲ್ಲಿ ಮೇಲ್ಗಾಲುವೆ. ಇವತ್ತು ಎಲ್ಲ ನೀವು ಕಣ್ಣಾರೆ ಕಂಡಿದ್ದೀರಿ. ನೀವು ಅಲ್ಲಿ ಕೇಳ್ತಾ ಇದ್ರಿ ಅಪ್ಪರ್ ಭದ್ರ ಅಂದ್ರೆ ಅದೇನು ಕನಸು ನನಸು ಸುಮ್ಮನೆ ಮಾತಾಡ್ತಾರೆ ಅನ್ನೋದು. ಇವತ್ತು ನೀವೇ ಸಾಕ್ಷಿಯಾಗಿದ್ದೀರಿ. ಖಂಡಿತವಾಗ್ಲೂ ನಮ್ಮ ಕ್ಷೇತ್ರದ ಜನಕ್ಕೆ, ನಾಗರಿಕರಿಗೆ, ರೈತರಿಗೆ ಒಂದು ವಿಶ್ವಾಸದ ಮಾತುಗಳನ್ನು ನಾವು ಹೇಳೋದಕ್ಕಿಂತ ಮುಂಚೆ ನೀವು ಹೇಳ್ತೀರಂತ ನಮಗೆ ಭರವಸೆ ಇದೆ. ಈ ಮೇಲ್ಗಾಲುವೆ ಏನಿದೆಯೋ ಪೈಪ್ ಮೇಲೆ ಹೋಗೋಂಥದ್ದು, ಅದು ರಾಜ್ಯದಲ್ಲಿನೇ ಇದು ಮೊದಲನೇದು ಅನ್ನಂಥದ್ದು, ಹೈಯೆಸ್ಟ್ ಅನ್ನೋಂಥ ಮಾತುಗಳನ್ನು ಇವೆಲ್ಲ ಹೇಳೋದಕ್ಕೆ ಕೇಳಿ ನೋಡಿದರೆ ಇನ್ನು ಮುಂದೆ ನಾವು ಬಿಡು ಸಿಕ್ಕಾಗಲ್ಲ ಬರನ್ರಿ. ಟೋಟಲಿ ಎಷ್ಟಿದಾವಮ್ಮ ಇವು ಎಂಥವು ನಮ್ಮ ಪಂಪ್ ಹೌಸ್?
38 pump house, 38 pump house, 20 pump house ಪ್ರೋಗ್ರೆಸ್ಸಲ್ಲಿದೆ ಸರ್, ಅಲ್ಲಿದೆ ಪ್ರೋಗ್ರೆಸ್.
38. ಈಗ ಎಷ್ಟು ಏನಾಗಿದೆ ಅಮ್ಮ, ಯಾವ ಹಂತದಲ್ಲಿದ್ದಾವೆ? ಪ್ರೋಗ್ರೆಸ್ ಇದೆ. ಇನ್ನು ಉಳಿದಂಥ ಕಾರಣ ಇವು ಪ್ರೋಗ್ರೆಸ್ಸಲ್ಲಿ ಎಷ್ಟು ಪರ್ಸೆಂಟೇಜ್ ಮುಗಿದಿದೆ?
ಅವು ಸ್ವಲ್ಪ ಲೊಕೇಶನ್ ಫೈನಲ್ ಆಗಿಲ್ಲ ಸರ್, ಜಾಗ. ಪ್ರೋಗ್ರೆಸ್ಸಲ್ಲಿ ಒಂದು 5 ಪಂಪ್ ಹೌಸ್ ಅಲ್ಲೇ ಬ್ಲಾಕ್ ಲೆವೆಲ್ಸ್ ಎಲ್ಲ ಆಗಿದೆ ಸರ್.
ಗುಡ್ ಗುಡ್ ಗುಡ್.
ಆಮೇಲೆ ಕೆಲವು ಲಿಫ್ಟ್ ಪೋರ್ಷನಲ್ಲಿದೆ, ಫಸ್ಟ್ ಫ್ಲೋರ್ ಲೆವೆಲಲ್ಲಿದೆ, ನಡೀತಾ ಇದೆ ಸರ್, ನಡೀತಾ ಇದೆ.
18 ಸಿವಿಲ್ ವರ್ಕ್ ಕಂಪ್ಲೀಟ್ ಆಗಿದೆ.
ಸಿವಿಲ್ ಕಂಪ್ಲೀಟ್ ಆಗಿದೆ.
ನಿಜವಾಗ್ಲೂ ಇವತ್ತು ಈ ಸಾಧನೆಯನ್ನು ನಾವು ಮೆಚ್ಚಲೇಬೇಕಾಗ್ತದೆ. ಈ ಸಂದರ್ಭ
ಇನ್ನು ಇದೇ ವೇಳೆ ಅಪ್ಪರ್ ಭದ್ರಾ ಮೇಲ್ದಂಡೆ ಯೋಜನೆಯ ಎಡಬಲಿ ಅಫ್ರೀನ್ ಮಾತನಾಡಿ, ಗೋನೂರು ಇಂದ ಬೆಳ್ಳಗಟ್ಟೆದವರೆಗೆ 110 ಪಿಲ್ಲರ್ಗಳ ಮುಖಾಂತರ ಮೇಲ್ಗಾಲುವೆ ಕಾಮಗಾರಿಯನ್ನು ಮಾಡಲಾಗುತ್ತಿದೆ. ಮೇಲ್ಗಾಲುವೆ ರಾಜ್ಯದಲ್ಲೇ ಮೊದಲನೆಯದ್ದು ಎಂದು ಹೇಳಬಹುದು. 38 ಪಂಪ್ ಹೌಸ್ಗಳು ಇವೆ. ಇದರಲ್ಲಿ 5 ಪಂಪ್ ಹೌಸ್ ಕಾಮಗಾರಿ ಮುಗಿದಿದೆ. 20 ಪಂಪ್ ಹೌಸ್ಗಳ ಕಾಮಗಾರಿ ನಡೆಯುತ್ತಿದೆ. ಇನ್ನುಳಿದ ಪಂಪ್ ಹೌಸ್ಗಳಿಗೆ ಜಾಗವನ್ನು ನೋಡಲಾಗುತ್ತಿದೆ. ಪೈಪ್ಲೈನ್ ಇನ್ನೂ ಕ್ಲಿಯರ್ ಆಗಿಲ್ಲ. 2 ಕಿಲೋಮೀಟರ್ ಮೇಲ್ಗಾಲುವೆ ಮಾಡಲಾಗಿದೆ. 20% ಕೆಲಸವನ್ನು ಮಾಡಲಾಗಿದೆ. 1.80 ಕೋಟಿ ಬಿಡುಗಡೆಯಾಗಿದೆ ಎಂದು ತಿಳಿಸಿದರು.
Jagalur branch canal project ಅದು ಸ್ಟಾರ್ಟ್ ಆಗಿದೆ, 25% ಪ್ರೋಗ್ರೆಸ್ಸಲ್ಲಿದೆ. 38 ಪಂಪ್ ಹೌಸಲ್ಲಿ ಈಗ ಆಲ್ರೆಡಿ 20 ಪಂಪ್ ಹೌಸ್ ಸಿವಿಲ್ ವರ್ಕ್ಸ್ ನಡೀತಾ ಇದೆ. ಈ ತಾಯ್ಟೋಣಿ, ಕಮಲ್ಗುಂದಿ, ಕಲದೇಪುರ ಅಂತ ಕಡೆಲೆಲ್ಲ ಪಂಪ್ ಹೌಸ್ ನಡೀತಾ ಇದೆ. ಸಿದ್ದವನಹಳ್ಳಿ, ಹಾಳೆಹಳ್ಳಿ ಮತ್ತು ಪೈಪ್ ಲೇಯಿಂಗು ನಡೀತಾ ಇದೆ. ಸೊ ಉದ್ಘಟ್ಟ ಹತ್ರ ನಡೀತಾ ಇದೆ.
ಉದ್ಘಾಟದ ಹತ್ರ
ಸೊ ಎಲ್ಲ ಪೈಪ್ PVC ಆಗಲಿ, MS pipe lining ಆಗಲಿ ಎಲ್ಲ ಲೇಯಿಂಗ್ ನಡೀತಾ ಇದೆ, ಪ್ರೋಗ್ರೆಸ್ಸಲ್ಲಿದೆ. ಈಗ ಕ್ರಾಪ್ ಆಗಿದ ತಕ್ಷಣ ನೆಕ್ಸ್ಟ್ ಪ್ರೋಗ್ರೆಸ್ ಇನ್ನು ಫಾಸ್ಟ್ ಮಾಡ್ತೀವಿ.
ಇನ್ನು ಎಷ್ಟು ಹಂತದಲ್ಲಿ ಮುಗಿಯುತ್ತೆ, ಎಷ್ಟು ದಿವಸ ಬೇಕು ಕಂಪ್ಲೀಟ್ ಆಗಲಿಕ್ಕೆ ಪ್ರಾಜೆಕ್ಟ್?
ಹೇಳಿದ್ರಲ್ಲ,
ಇನ್ನು 25% ಆಗಿದೆ.
ಇನ್ನು ಉಳಿದಿದ್ದು
ನೆಕ್ಸ್ಟ್ ಫರ್ದರ್
ಈ ಸಂದರ್ಭದಲ್ಲಿ ಚಿತ್ರದುರ್ಗ jagalur ಶಾಖಾ ಕಾಲುವೆಯ ಎಡಬಲಿ ಇಂಜಿನಿಯರ್ಗಳು ಮತ್ತು ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಎಎಲ್ ತಿಪ್ಪೇಸ್ವಾಮಿ, ಎಡಬಲಿ ಅಫ್ರಿನ್, ಮುಖಂಡರಾದ ಸಣ್ಣ ಸೂರಯ್ಯ, ಶರಣಪ್ಪ, ಪಲ್ಲಗಟ್ಟೆ ಶೇಖರಪ್ಪ, ಸೋಮಣ್ಣ, ಬಿ ಮಹೇಶ್ವರಪ್ಪ, ಮೊಹಮ್ಮದ್ ಗೌಸ್ಪೀರ್, ನಿವೃತ್ತ ಉಪನ್ಯಾಸಕ ಶಂಶುದ್ದೀನ್ ಸೇರಿದಂತೆ ಮತ್ತಿತರರಿದ್ದರು.
ಆ ಭೀಮ ಇದೆಯಲ್ಲ ಸರ್ ಅಲ್ಲಿ.
ಇಂಥ ಒಂದು ಸರಿ ಹಿಡೀರಪ್ಪ ಅಂತ ಹೋಗಿ ಸುಮ್ಮನೆ ಅಲ್ಲಿ ನೀನು ಹೊಲ ಮನೆ ಮಾರಿ ಕೊಡು ಪಾಪ.